ನಮಸ್ಕಾರ ಸ್ನೇಹಿತರೆ, ನಮ್ಮ Health Tips in Kannada ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಒಂದು ತುಂಬಾ ಸಾಮಾನ್ಯವಾದ ಸಮಸ್ಯೆಯ ಬಗ್ಗೆ ಮಾತನಾಡೋದು, ಕಣ್ಣಿನ ಕೆಳಭಾಗದ ಕಪ್ಪು ಕಲೆಗಳು, ಅಂದರೆ ಡಾರ್ಕ್ ಸರ್ಕಲ್ಸ್. ನಿದ್ದೆ ಕಡಿಮೆ, ಒತ್ತಡ ಅಥವಾ ಇತರ ಕಾರಣಗಳಿಂದ ಕಣ್ಣಿನ ಕೆಳಗೆ ಕಪ್ಪು ಕಲೆಗಳು ಬಂದಿರಬಹುದು. ಇದಕ್ಕೆ ದುಬಾರಿ ಕ್ರೀಮ್ಗಳ ಅಗತ್ಯವಿಲ್ಲ. ಇಂದು ನಾನು ನಿಮಗೆ ಕೆಲವು ಸರಳ ಮನೆಮದ್ದುಗಳನ್ನು ತಿಳಿಸುತ್ತೇನೆ. ಇವು ನೈಸರ್ಗಿಕವಾಗಿರುತ್ತವೆ ಮತ್ತು ನಿಮ್ಮ ಮನೆಯಲ್ಲೇ ಲಭ್ಯವಿರುವ ವಸ್ತುಗಳಿಂದ ಮಾಡಬಹುದು. ಹಾಗಾದರೆ ಆರಂಭಿಸೋಣ. ಅದರ ಮೊದಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ. ಇಂತಹ ಒಳ್ಳೆಯ ಟಿಪ್ಸ್ ಮಿಸ್ ಮಾಡಿಕೊಳ್ಳಬೇಡಿ. ಮನೆಮದ್ದು 1: ಆಲೂಗಡ್ಡೆ ರಸ ಅಥವಾ ಪೊಟ್ಯಾಟೊ ಜ್ಯೂಸ್. ಕಣ್ಣಿನ ಕೆಳಗಿನ ಕಪ್ಪು ಕಲೆಗಳನ್ನು ಕಡಿಮೆ ಮಾಡಲು ಆಲೂಗಡ್ಡೆ ತುಂಬಾ ಒಳ್ಳೆಯದು. ಇದರಲ್ಲಿ ನೈಸರ್ಗಿಕ ಬ್ಲೀಚಿಂಗ್ ಗುಣವಿದೆ. ಒಂದು ಆಲೂಗಡ್ಡೆಯನ್ನು ತುರೆದು ಅದರ ರಸವನ್ನು ತೆಗೆದುಕೊಂಡು ಕಣ್ಣಿನ ಕೆಳಭಾಗಕ್ಕೆ ಹಚ್ಚಿ. 10ರಿಂದ 15 ನಿಮಿಷ ಬಿಟ್ಟು ತಣ್ಣಗಿನ ನೀರಿನಿಂದ ತೊಳೆಯಿರಿ. ಇದನ್ನು ದಿನಕ್ಕೆ ಒಮ್ಮೆ 4-5 ದಿನಗಳ ಕಾಲ ಮಾಡಿ. ಇದು ಚರ್ಮವನ್ನು ಹಗುರಗೊಳಿಸುತ್ತದೆ ಮತ್ತು ಕಲೆಗಳನ್ನು ಕಡಿಮೆ ಮಾಡುತ್ತದೆ. ಮನೆಮದ್ದು 2: ಬಾದಾಮಿ ಎಣ್ಣೆ ಮತ್ತು ಜೇನುತುಪ್ಪ. ಬಾದಾಮಿ ಎಣ್ಣೆ ಮತ್ತು ಜೇನುತುಪ್ಪದ ಮಿಶ್ರಣ ಚರ್ಮಕ್ಕೆ ಪೋಷಣೆ ನೀಡುತ್ತದೆ. ಹೇಗೆ ಮಾಡುವುದು? 1 ಚಮಚ ಬಾದಾಮಿ ಎಣ್ಣೆಗೆ 1 ಚಮಚ ಜೇನುತುಪ್ಪವನ್ನು ಬೆರೆಸಿ. ಈ ಮಿಶ್ರಣವನ್ನು ಕಣ್ಣಿನ ಕೆಳಗಿನ ಭಾಗಕ್ಕೆ ಮೃದುವಾಗಿ ಮಸಾಜ್ ಮಾಡಿ. ರಾತ್ರಿಯಿಡೀ ಬಿಟ್ಟು ಬೆಳಿಗ್ಗೆ ತಣ್ಣಗಿನ ನೀರಿನಿಂದ ತೊಳೆಯಿರಿ. ಇದು ಚರ್ಮವನ್ನು ಮೃದುಗೊಳಿಸಿ ಕಪ್ಪು ಕಲೆಗಳನ್ನು ಕಡಿಮೆ ಮಾಡುತ್ತದೆ. ಮನೆಮದ್ದು 3: ಸೌತೆಕಾಯಿ ರಸ ಅಥವಾ ಕುಕುಂಬರ್ ಜ್ಯೂಸ್. ಸೌತೆಕಾಯಿಯಲ್ಲಿ ಚರ್ಮವನ್ನು ತಂಪುಗೊಳಿಸುವ ಮತ್ತು ತೇವಾಂಶ ನೀಡುವ ಗುಣಗಳಿವೆ. ಇದು ಕಪ್ಪು ಕಲೆಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಹೇಗೆ ಮಾಡುವುದು? ಒಂದು ಸೌತೆಕಾಯಿಯನ್ನು ತುರೆದು ಅದರ ರಸವನ್ನು ತೆಗೆದುಕೊಳ್ಳಿ. ಒಂದು ಕಾಟನ್ ಬಾಲ್ನಲ್ಲಿ ರಸವನ್ನು ತೆಗೆದುಕೊಂಡು ಕಣ್ಣಿನ ಕೆಳಗೆ ಹಚ್ಚಿ. 15 ನಿಮಿಷ ಬಿಟ್ಟು ತಣ್ಣಗಿನ ನೀರಿನಿಂದ ತೊಳೆಯಿರಿ. ಇದನ್ನು ದಿನಕ್ಕೆ 2 ಬಾರಿ 3-4 ದಿನಗಳ ಕಾಲ ಮಾಡಿ. ಸೌತೆಕಾಯಿ ತಂಪು ಗುಣ ಕಣ್ಣಿನ ಕೆಳಗಿನ ಊತವನ್ನು ಕಡಿಮೆ ಮಾಡುತ್ತದೆ. ಮನೆಮದ್ದು 4: ರೋಸ್ ವಾಟರ್. ರೋಸ್ ವಾಟರ್ ಚರ್ಮವನ್ನು ರಿಫ್ರೆಶ್ ಮಾಡುತ್ತದೆ ಮತ್ತು ಕಪ್ಪು ಕಲೆಗಳನ್ನು ಕಡಿಮೆ ಮಾಡಲು ಸಹಾಯಕವಾಗಿದೆ. ಹೇಗೆ ಮಾಡುವುದು? ಶುದ್ಧ ರೋಸ್ ವಾಟರ್ನಲ್ಲಿ ಒಂದು ಕಾಟನ್ ಪ್ಯಾಡನ್ನು ಅದ್ದಿ. ಕಾಟನ್ ಪ್ಯಾಡ್ಗಳನ್ನು ಕಣ್ಣಿನ ಕೆಳಗಿನ ಭಾಗದಲ್ಲಿ 10-15 ನಿಮಿಷ ಇರಿಸಿ. ನಂತರ ತಣ್ಣಗಿನ ನೀರಿನಿಂದ ತೊಳೆಯಿರಿ. ಇದನ್ನು ದಿನಕ್ಕೆ ಒಮ್ಮೆ, ವಾರಕ್ಕೆ 5-6 ಬಾರಿ ಮಾಡಿ. ರೋಸ್ ವಾಟರ್ ಚರ್ಮವನ್ನು ಶಾಂತಗೊಳಿಸಿ ಕಣ್ಣಿನ ಕೆಳಗಿನ ಭಾಗವನ್ನು ಗಾಢವಾಗಿರದಂತೆ ತಡೆಯುತ್ತದೆ. ಈ ಸರಳ ಮನೆಮದ್ದುಗಳನ್ನು ಟ್ರೈ ಮಾಡಿ, ಕಣ್ಣಿನ ಕೆಳಗಿನ ಕಪ್ಪು ಕಲೆಗಳಿಂದ ಮುಕ್ತರಾಗಿ. ಯಾವ ಮನೆಮದ್ದು ನಿಮಗೆ ಒಳ್ಳೆಯ ಫಲಿತ ಕೊಟ್ಟಿತು ಎಂದು ಕಾಮೆಂಟ್ನಲ್ಲಿ ತಿಳಿಸಿ. ಇಂತಹ ಇನ್ನಷ್ಟು ಟಿಪ್ಸ್ಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. Take care, bye.